ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ಲೋರು ಆರಾಮದ್ರಿ ಅಂತ ಅಂದ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸಂಡೇ ಸ್ಟಾರ್ಟ್ ಮಾಡಕ್ಕಂತೀನಿ. ಎಲ್ಲರೂ ಎದ್ದಿದ್ದ ಈಗ. ಸೊ ಇಲ್ಲಿ ನೋಡ್ರಿ, ನಮ್ಕಿ ಮೊದಲು ಅರ್ವಿನ್ ಎದ್ದನ, ಎದ್ದು ಟಿ ವಿ ನೋಡಕ್ಕಂತಿದ್ದ. ಸೊ ಒಂದು ಕೆಲಸ ಕೊಡ್ತೀನಿ, ನೋಡ್ತಾ ಇರ್ಬೋದು. ಏನು ಮಾಡಕತ್ತಾನ ಅಂತಂದ್ರೆ ವಟಾಣಿ ಕಾಳು ಸುಲ್ಯಾಕಂತಾನ. ಆಕಿ ಅನ್ವಿತಾಗೇನ ಇವತ್ತು ಆಲೂಗಡ್ಡೆ ಪಲ್ಯ ಒಳಗೆ ವಟಾಣಿ ಕಾಳು ಹಾಕಿ ಪಲ್ಯ ಮಾಡಿ ಕೊಡ್ಬೇಕಂತ, ದೋಸೆ ಮತ್ತು ವಟಾಣಿ ಕಾಳು ಆಲೂಗಡ್ಡೆ ಪಲ್ಯ ಮಾಡಿ ಕೊಡ್ಬೇಕಂತ. ಸೊ ಆಕೆನೂ ಎದ್ದು ಈಗ ಹೊರಗೆ ಒರೆಸಿ ರಂಗೋಲಿ ಅದು ಹಾಕಕ್ಕಂತಾಳ. ಏನು ಮಾಡಕಂತಿ ಗುಂಡು?
ಬಟಾಣಿ ಕಾಳು ಬಟಾಣಿ ಕಾಳು ಸುಲಿಯಾಕತ್ತೇನಿ.
ಆ ವಟಾಣಿ ಕಾಳು ಸುಲ್ಯಾಕಂತೀನಿ. ಈಗ ಅಷ್ಟು ಜಸ್ಟ್ ಅವ್ನ ಫ್ರೆಂಡನು ಬಂದು ಹೋದ. ಸೊ ಅವ್ನ ಆ ಫ್ರೆಂಡ್ ಬಂದ ಕೂಡಲೇ ಅತ್ತಾಗಿತ್ತ ಓಡಾಡಕಂತ, ಹೊರಗೆ ಹೋಗಕಂತ. ಸೊ ಹಂಗಾಗಿ ಈ ಕೆಲಸ ಪೂರ ಮಾಡಿ ಕೊಟ್ಟು ಹೋಗಿ ನೀನು ಅಂತಂದೆ. ಸೊ ಹಿಂಗೆ ಖಾಲಿ ಬಿಟ್ರೆ ಹಿಂಗೆ ತಿರ್ಗಾಡ್ಕೊಂತ ಹೊಕ್ಕ ನೋಡ್ರಿ, ಇವ ಎಲ್ಲಿ ಹೋದ ಏನೋ ಅಂತೇಳಿ.
ಇದು ಕೆಟ್ಟೆ ನೋಡು ಪುರಾ.
ಕೆಟ್ಟೈತಿ ಕೆಟ್ಟೈತಿ ತೆಗಿ ಅದನ್ನ. ಇವ ಎಲ್ಲಿ ಹೋಗ್ಯಾನ ಏನೋ ಅಂತೇಳಿ ಒಂದು ಹುಡ್ಕ್ಯಾಡ್ಕೊಂತ ಒಟ್ಟು ಇವ್ರ ಮ್ಯಾಗ ಒಂದು ಕಣ್ಣು ಇಟ್ಕೊಂತ ಕುಂದಿರ್ಬೇಕು. ಸೊ ಅದ್ರ ಬದ್ಲು ಇದೊಂದು ಕೆಲಸ ಕೊಟ್ರೆ ಒಂದು ಕಡೆ ಕುಂತು ಸುಮ್ಮನೆ ಗಪ್ನ ಸುಲಿತಾನ ಅಂತಂದು ಕೊಟ್ಟೇನಿ. ಎಷ್ಟೊತ್ತಿಗೆ ಸುಲ್ದು ಕೊಡ್ತಾನೆ ಏನೋ ಗೊತ್ತಿಲ್ಲ. ಸೊ ನಾನು ಈಗ ಆಲೂಗಡ್ಡೆ ತೊಳೆದು ಕುದಿಯಾಕಿಟ್ಟು ಬಂದೇನಿ, ಆಲ್ರೆಡಿ ಕುದ್ದವು. ಆ್ಯಂಡ್ ಸಾಂಬಾರು ಮಾಡೋಕ್ಕೂ ಮತ್ತು ಅದ ಕುಕ್ಕರ್ನಾಗ ಕುದಿಸಿ ಸೈಡ್ ಇಟ್ಕೊಂಡಿನಿ. ಸಾಂಬಾರ್ಗೂ ಒಗ್ಗರಣೆ ಕೊಡಬೇಕು. ಇವತ್ತು ಬ್ರೇಕ್ಫಾಸ್ಟ್ ಬಂದು ಏನಂತಂದ್ರೆ ದೋಸೆ ಮಾಡಕ್ಕಂತೀನಿ. ಸಂಡೇ ಅಂತಂದ್ರೆ ಆಬ್ವಿಯಸ್ಲಿ ನಾನು ನಮ್ಮ ಮನೇಲಿ ಸ್ಪೆಷಲ್ ಅಂತಂದ್ರೆ ಜಾಸ್ತಿ ದೋಸೆನ ಮಾಡಿರ್ತೀವಿ. ಯಾವಾಗಾರ ಒಮ್ಮೆ ಅಷ್ಟು ಚೇಂಜ್ ಇರ್ತೈತಿ. ಸೊ ಬರ್ರಿ ಈಗ ಅನ್ವಿತಾ ಫೇವ್ರೇಟ್ ಆ್ಯಂಡ್ ನನ್ನ ಫೇವ್ರೇಟ್ ಅರವಿಂದ್ ಫೇವ್ರೇಟ್ ದೋಸೆ ಮಾಡ್ಕೊಂಡು ತಿನ್ನೋಣಂತ. ಫಸ್ಟ್ ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಬಿಡ್ತೀನಿ. ಆ್ಯಂಡ್ ಆನಂತರ ನೆಕ್ಸ್ಟು ಸಾಂಬಾರು ಒಗ್ಗರಣೆ ಹಾಕ್ತೀನಿ, ನಾಷ್ಟ ಅದು ಮಾಡಿಕೊಂಡು ಬರ್ರಿ. ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಏನು ಮಾಡಕತ್ತೆ ಗುಂಡು?
ಬಟಾಣಿ ಕಾಳು ಸುಲಿಯಾಕತ್ತೇನಿ.
ವ ವ ವಟನ್ ಕಾಳು ಸುಲ್ಯಾಕಂತಿ ನೋಡ್ರಿ. ಇಷ್ಟು ಸುಲ್ದಾನ ಈಗ ನಮ್ಮ ಗುಂಡು, ಇಷ್ಟಷ್ಟ ಉಳ್ದಾವ ಈಗ. ಬಡ ಬಡ ಸುಲ್ದು ಯಾವಾಗ ಹೊರಗೆ ಓಡೇನು ಈಗ ಆಡಾಕ ಹೊಲ. ಹಾಂ ಹೋಗು. ಮೊನ್ನೆ ಅದೊಂದು ಫಂಕ್ಷನ್ಗೆ ಹೋಗಿದ್ವಿ. ಫಂಕ್ಷನ್ಗೆ ಹೋದಾಗ ಮಮ್ಮಿ ಯಾವಾಗ ಹೋಗೋದು ಮನೆಗೆ ಅನ್ನಕಂತಾನ. ಅದು ಲಾಸ್ಟ್ ಸಂಡೇ ಅಂತ ಅನ್ಕೊತೀನಿ ಮೇ ಬಿ. ಸೊ ಹೋದಾಗ ಯಾವಾಗ ಹೋಗೋದು ಮಮ್ಮಿ ಮನೆಗೆ ಅನ್ನಕಂತಾನ. ಒಟ್ಟು ಮೊದಲ ಎಲ್ಲ ಕಂಡೀಷನ್ ಹಾಕಿ ವಾರ್ನಿಂಗ್ ಕಟ್ ಕೊಟ್ಟು ಕರ್ಕೊಂಡೋಗಿದ್ದೆ, ಎಲ್ಲಿ ಆ ಜಾಗ ಬಿಟ್ಟು ಕದ್ಲು ಹಂಗಿಲ್ಲ ಅಂತಂದು. ಸೊ ಗಪ್ನ ಒಂದು ಕಡೆ ಕುರ್ಚದ ಮ್ಯಾಗ ಕುಂತಿದ್ರು ನೋಡ್ರಿ. ಎಲ್ಲ ಅಲ್ಲೇ ನಿದ್ದೆ ಹೊಡಿತಾರನ ಅಂತಂದು ಮಾಡಿದ್ದೆ. ಎಲ್ಲಿ ತುಗ್ಗುಡ್ಸ್ಕೊಂತ ಅಲ್ಲೇ ಬೀಳ್ತಾನ ಅಂತಂದು ಮಾಡಿದ್ದೆ ಕುರ್ಚಿ ಮ್ಯಾಗ ಕುಂತಾಗನ. ಹಂಗೆ ಗಪ್ಪನ ಕುಂತಿದ್ದ, ಒಟ್ಟು ಫಂಕ್ಷನ್ ಮುಗಿಯೋವರೆಗೂ ಕುಂತಿದ್ದ. ಅವಾಗ ಒಂದ ಒಂದ ಕಡೆ ಕುಂತಲ್ಲೇ ಕುಂತ್ ಕುಂತ್ ಸಾಕಾಗೈತಿ. ಮಮ್ಮಿ ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ ಎರಡು ಮೂರು ಬಾರಿ ಕೇಳ್ದ ನೋಡ್ರಿ. ಹಂಗೆ ಒಟ್ಟು ಅವಾಗ ಹಂಗಪ್ಪನ ಕುಂದ್ರಾಕ ಬರಂಗಿಲ್ಲ. ಅವಾಗ ಆಟ ಆಡ್ಕೊಂತ ಅತ್ತಾಗಿತ್ತ ತಿರ್ಗಾಡ್ಕೊಂತ ಇರ್ಬೇಕು. ಸೊ it's ಸುಲ್ದಾನೀಗ ನೋಡ್ತಿರ್ಬೋದು. ಶಾಣೆ ಗುಂಡು, ಗುಡ್ ಬಾಯ್ ಅದೀಯಪ್ಪ. ಹೆಂಗ ಮಮ್ಮಿಗೆ ಹೆಲ್ಪ್ ಮಾಡ್ಬೇಕೇನ? ಹಾಂ ದೊನ್ನಿ ಬರವಲ್ದಲ್ಲ. ಹ್ಞೂ ಮಮ್ಮಿ ಅನ್ಬೇಕು ಏನ? ಹ್ಞೂ ನೋಡ್ರಿ, ಸಾಂಬಾರು ಮಾಡೋಕೆ ಹೆಸರು ಬೇಳೆ ಮತ್ತು ಟೊಮೊಟೊ ಹಾಕಿ ಕುದಿಸಿ ಇಟ್ಕೊಂಡೇನಿ. ಇಲ್ಲಿಗ ಆಲೂಗಡ್ಡೆನೂ ಕುದ್ದಾವು. ಆಲೂಗಡ್ಡೆ ಸಿಪ್ಪೆ ಬಿಡಿಸ್ಕೊಂಡು ಪಲ್ಯಕ್ಕೆ ಒಗ್ಗರಣೆ ಹಾಕೋಣ ಅಂತ. ಇವತ್ತಿನ ಡೇ ಬ್ಲಾಗ್ನಾಗೂ ಆಲೂಗಡ್ಡೆ ಪಲ್ಯ ಹೆಂಗೆ ಮಾಡ್ತೀನಿ, ಇವತ್ತೊಂದು ರೆಸಿಪಿ ಡಿಫ್ರೆಂಟ್ ಮಾಡಕ್ಕಂತೀನಲ್ಲ, ಸೊ ಶೇರ್ ಮಾಡ್ಕೊತೀನಿ ಹೆಂಗೆ ಮಾಡ್ತೀನಿ ಅಂತಂದು. ಇವನ್ನ ಈಗ ಸಿಪ್ಪೆ ಬಿಡಿಸ್ಕೊಳೋಣ. ಅದಕ್ಕೂ ಮೊದಲು ಇವನ್ನ ಬಿಸಿನೀರು ಚೆಲ್ಲಿ ಇದಕ್ಕೆ ತಣ್ಣೀರು ಹಾಕ್ಕೊಂಡು ಬರೋಣ, ಇಲ್ಲಾಂದ್ರೆ ಸುಡು ಸುಡು ಸುಲಿಯೋಕ್ಕಾಗಂಗಿಲ್ಲ. ಆ ಥರ ಸುಲಿದು ಹ್ಞೂ ಸುಲಿದಿಂದ ಏನು ಮಾಡ್ಬೇಕು? ಹ್ಞೂ ಎಲ್ಲ ಬಳದು ಅಲ್ಲಿ ಹೊರಗೆ ಕಸದ ಹಾಳೆಗೆ ತುಂಬಿಟ್ಟು ಬಾ. ಎಲ್ಲೋಗಿದ್ದೇವ? ಮಾಪ್ ತಗೊಂಡು ಎಲ್ಲಿ ಮಟ್ಟ ವರ್ಷ ಬನ್ನಿ?
ಕೆಳಗಿನ ಮಟ್ಟ.
ಹೊರಗಿನ ಮಟ್ಟ ಎಲ್ಲಿ ಹೋದ್ಲು ಅಂತೀನಿ ವರ್ಷದ.
ಬಟಾಣಿ ಕಾಳು ಬ್ಯಾಡ, ಬಟಾಟೆ ಪಲ್ಯ ನಂಗೆ ಇಷ್ಟ ಇಲ್ಲ.
ನೀನೊಂಥರ ಹೇಳ್ತಿ, ನಿಮ್ಮ ಅಕ್ಕ ಒಂಥರ ಹೇಳ್ತಾಳ, ಯಾರ ಮಾತು ಕೇಳ್ಬೇಕಪ್ಪ? ಯಾವಾಗಲೂ ವಟಾಣಿ ಕಾಳು ಹಾಕ್ಲಾರ್ದ ಆಲೂಗಡ್ಡೆ ಪಲ್ಯ ಮಾಡಿನಿಲ್ಲ, ಈ ಸಲ ವಟಾಣಿ ಕಾಳು ಹಾಕಿ ಮಾಡಿದೀನಿ, ಡಿಫ್ರೆಂಟ್ ಇರ್ತದೆ, ಟೇಸ್ಟ್ ಮಾಡಿ ಹೆಂಗಿರುತ್ತೆ ಅಂತಂದು. ಇದಕ್ಕಿಂತ ಸಣ್ಣ ಸಣ್ಣ ಬರ್ತಾವೆ ವಟಾಣಿ ಕಾಳು, ಅವನ್ನ ಹಾಕಿ ಮಾಡ್ಬೇಕು ಆ್ಯಕ್ಚುಲಿ, ಟೇಸ್ಟ್ ಆಗುತ್ತೆ. ಇವು ಸ್ವಲ್ಪ ದೊಡ್ಡ ಅದು ಏನಂತಾರೆ ಜವಾರಿ ವಟಾಣಿ ಕಾಳು ಸಿಗ್ತಾವೆ. ಇವು ಜವಾರಿ ಅಲ್ಲ, ಜವಾರಿ ಇದಕ್ಕಿಂತ ಸಣ್ಣ ಸಿಗ್ತಾವೆ.
ಹಂಗಾರೆ ಇದು ಜವಾರಿಲು?
ಹ್ಞೂ ಹಾಂ ಅವು ಜವಾರಿ ಅಲ್ಲಿ ಜವಾರಿ ಇದಕ್ಕೆ ಸಣ್ಣ ಇರ್ತಾವೆ ಕಾಳು.
ಹಾ.
ಅಂತೂ ನಮ್ಮ ಅರವಿನ ವಟಾಣಿ ಕಾಳು ಸುಲ್ ಕೊಟ್ಟ ನನಗೆ. ಹಿಂಗೆ ನೋಡ್ರಿ ಮಕ್ಳಿಗೆ ಸಣ್ಣ ಪುಟ್ಟ ಕೆಲಸ ಹಿಂಗೆ ಹಚ್ಕೊತ ಇರಬೇಕು, ಅಂದ್ರೆ ಅವರು ಕಲಿತಾರ. ಅವ್ರ ಕೆಲಸ ಮಾಡ್ಲ ಅವ್ರ ಮಾತು ನಾವು ಕೇಳಬಾರ್ದು, ಅಂದ್ರೆ ಬಗ್ತಾರೆ ಅವ್ರು, ಇಲ್ಲಾಂದ್ರೆ ಬಗ್ಗಲ್ಲ ಅವ್ರು. ಏನಪ್ಪ
ಸುಮ್ಮನೆ ಯಾಕೆ ಬರಾಕ್ ಹೋದಿ ಅರವಿಂದ?
ಏನು ತುಸ ದೊಡ್ಡದಾಕಿಯ? ಹಾಂ, ಮನೆ ಒಳಗೆ ಬರೋರು ಹೆಂಗೆ ಬರ್ಬೇಕು?
ಈ ರಂಗೋಲಿ
ರಂಗೋಲಿ ತುಳಿದು ಸಣ್ಣದು ಹಾಕ್ಬೇಕನ್ವಿತ.
ಇಲ್ಲಿ ಡಿಲೀಟ್.
ಇಲ್ಲೇನು ಭಾರಿ ದೊಡ್ಡ ಜಾಗ ಐತಿ ಇಲ್ಲಿ ಇಷ್ಟು ದೊಡ್ಡದು ಹಾಕಾಕ. ನೋಡ್ರಿ ಎಷ್ಟು ಮಸ್ತ್ ಹಾಕ್ಯಾಳ ಅನ್ವಿತ ಎರಡೆರಡು ರಂಗೋಲಿ, ನೋಡ್ತಾ ಇರ್ಬೋದು. ವಾವ್, ಮಸ್ತ್ ಹಾಕ್ಯಾಳ ನೋಡ್ರಿ.
ಅದು ದೊಡ್ಡದ.
ಗುಡ್ ಅನ್ವಿತಾ.
ನೀನ ನೀನ
ನಾನು ಹಾಕಕ್ಕೆ ಬರಂಗಿಲ್ಲ ಎರಡೆರಡು ರಂಗೋಲಿ. ನೋಡ್ರಿ ನನ್ನ ಮಗಳು ನನಗಿಂತ ಗ್ರೇಟ್.
ಮತ್ ನಿಂಗಿಪ ಎಲ್ಲ ಶಾಂತ ಚಿಕ್ಕಮ್ಮ ನಿಂಗ ಕಲ್ಸ ಕೊಡಾಕತ್ತಿ.
ನಂಗೆ ಒಂದಿಟ್ಟು ಶಾಂತ ಚಿಕ್ಕಮ್ಮ ಕಳಿಸ್ಕೊಡು.
ಹ್ಞೂ ಕಂಟಿನ್ಯೂ ಆಗಿ ಹಾಕಕ್ಕೆ ಟ್ರೈ ಮಾಡಿದ್ರೆ ಬರ್ತೈತಿ. ನಾನು ಅವತ್ತು ಒಂದಿನ ಅಷ್ಟೇ ಟ್ರೈ ಮಾಡಿ ಮತ್ತೆ ಎಲ್ಲಿ ಟ್ರೈನ ಮಾಡಿಲ್ಲ. ಮತ್ತೊಮ್ಮೆ ಯಾವಾಗ ಒಂದು ಎರಡು ವಾರ ಟ್ರೈ ಮಾಡೀನಿ ಅಷ್ಟೇ.
ನಾನು ಒಂದ್ ನಾ ನಾನು ಏನ್
ಎಸ್, ಈಗ ನೋಡ್ರಿ ಆಲೂಗಡ್ಡೆ ವಟಾಣಿ ಕಾಳು ಪಲ್ಯ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡಿನಿ. ಸೊ ನೋಡ್ತಾ ಇರ್ಬೋದು, ವಟಾಣಿ ಕಾಳು ಸುಲ್ಕೊಂಡೈತಿ ಆ್ಯಂಡ್ ಆಲೂಗಡ್ಡೆಯನ್ನು ಕುದಿಸಿ ಸಿಪ್ಪೆ ಸುಲಿದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಟೊಮೊಟೊನ ಕಟ್ ಮಾಡ್ಕೊಂಡಿನಿ, ಹಸಿಮೆಣ್ಸಿನ್ಕಾಯಿ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿನಿ ಆ್ಯಂಡ್ ಉಳ್ಳಾಗಡ್ಡಿನೂ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿನಿ. ನಾನು ನೆಕ್ಸ್ಟ್ ಒಗ್ಗರಣೆ ಕೊಡೋಣ ಅಂತ ಬರ್ರಿ. ಈಗ ನೋಡ್ರಿ ಎಣ್ಣೆ ಬಿಸಿ ಮಾಡೋಕೆ ಆಲ್ರೆಡಿ ಬಿಸಿನೂ ಆಗೈತಿ. ಈಗ ಈಗ ಒಗ್ಗರಣೆ ಕೊಡೋಣ. ಮೊದಲು ನೋಡ್ರಿ ಸಾಸಿವೆ ಹಾಕ್ಕೊಂಡಿನಿ, ನೆಕ್ಸ್ಟ್ ಜೀರಿಗೆ. ಸೊ ಈಗ ನೋಡ್ರಿ ಉಳ್ಳಾಗಡ್ಡಿ, ಕರಿಬೇವು ಸೊಪ್ಪು ಮೊದಲೇ ಹಾಕಬೇಕಿತ್ತು. ಉಳ್ಳಾಗಡ್ಡಿ ಹಾಕಿಂದ್ರೆ ಗ್ಯಾಸ್ ಫ್ಲೇಮ್ ಜೋರು ಮಾಡಬೇಕು. ನೆಕ್ಸ್ಟ್ ಈಗ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನೋ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ನೋಡ್ರಿ ಟೊಮೊಟೊನ ಹಾಕೊಳಕಂತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕಂತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದ್ರೆ ಶುಂಠಿನ ಮತ್ತು ಬೆಳ್ಳುಳ್ಳಿನ ಜಜ್ಜಿನ ಹಾಕ್ಕೋಬೋದು. ಸೊ ಈಗ ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಟೊಮೊಟೊ ಒಂದು ಸಾಫ್ಟ್ ಆಗಬೇಕು. ಸೊ ಈಗ ನೋಡ್ರಿ ಟೊಮೊಟೊನು ಚೆನ್ನಾಗಿ ಸಾಫ್ಟ್ ಆಗೈತಿ. ಸೊ ಎಣ್ಣೆಯನ್ನು ಬಿಟ್ಕೊಂಡಾಕಂದೈತಿ ನೋಡ್ರಿ. ಈಗ ನೋಡ್ರಿ ವಟಾಣಿ ಕಾಳು ಹಾಕ್ಕೊಳ್ಳೋಣ. ಗ್ಯಾಸ್ ಫ್ಲೇಮು ಫುಲ್ ಸಣ್ಣ ಇಟ್ಕೊಂಡನ ಎಲ್ಲ ಬೇಯಿಸ್ಕೋಬೇಕು, ಒಗ್ಗರಣೆ ಕೊಡಬೇಕು ನೋಡ್ರಿ. ಉಳ್ಳಾಗಡ್ಡಿ ಹಾಕಿದಾಗ ಅಷ್ಟೇ ಹೈ ಮಾಡಬೇಕು, ಇಲ್ಲ ಅಂತಂದ್ರೆ ಎಲ್ಲ ಹೊತ್ತಿ ಅಷ್ಟು ಟೇಸ್ಟ್ ಇರಂಗಿಲ್ಲ. ಹೊರಗೊಂದು ಭಾಳ ಡಿಸ್ಟರ್ಬೆನ್ಸ್ ಬರಾಕಂತೈತಿ. ನಾನು ಮಾತಾಡಿರೋದು ಚಂದ ಕೇಳಾಕತೈತಿಲ್ಲ ಗೊತ್ತಿಲ್ಲ, ಚಂದ ಕೇಳಿಲ್ಲ ಮತ್ತೆ ನಾನು ವಾಯ್ಸ್ ಕೊಡಬೇಕು, ಡಬಲ್ ಡಬಲ್ ಕೆಲಸ. ನೋಡ್ರಿ ಎಷ್ಟು ಸೌಂಡ್ ಬರಾಕಂತೈತಿ. ಈಗ ನೋಡ್ರಿ ನೀರು ಹಾಕಿ ಕುದಿಸ್ಕೊಳ್ಳೋಣ. ಈಗ ವಟಾಣಿ ಕಾಳು ಮೊದಲೇ ವಟಾಣಿ ಕಾಳು ಕುದಿಸ್ಕೋಬೇಕಿತ್ತು, ಅಂದ್ರೆ ಈಸಿ ಆಗಿರೋದು. ಈ ವಟಾಣಿ ಕಾಳು ಒಂದು ಸ್ವಲ್ಪ ಕುದಿಲಿ, ನೆಕ್ಸ್ಟ್ ಈ ಸ್ಮ್ಯಾಶ್ ಮಾಡ್ಕೊಂಡಿರೋ ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡೋಣ ಅಂತ. ಎಸ್, ಈಗ ನೋಡ್ರಿ ವಟಾಣಿ ಕಾಳು ಚೆನ್ನಾಗಿ ಕುದ್ದವು. ಸೊ ನೋಡ್ತಾ ಇರ್ಬೋದು ನೀವು ಹಿಂಗೆ ಕುದಿಸ್ಕೊಳಕ್ಕೆ ಇಷ್ಟ ಇಲ್ಲ, ಒಂದು ಹನಿನೂ ನೀರು ಹಾಕ್ಲಾರ್ದ ಈ ಪಲ್ಯ ಮಾಡಬೇಕು ಅಂತಂದ್ರೆ ಮೊದಲ ವಟಾಣಿ ಕಾಳನ್ನ ಕುದಿಸ್ಕೊಂಡು ಇಟ್ಕೊಂಡ್ಬಿಡ್ರಿ. ಸೊ ಅವಾಗ ನೀರು ಹಾಕೋ ಅವಶ್ಯಕತೆ ಇರಂಗಿಲ್ಲ. ಈಗ ಬರೀ ಆಲೂಗಡ್ಡೆ ಹಾಕೋಣಂತ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿರಿ, ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ನೀರು ಹಾಕ್ಲಾರ್ದ ಮಾಡಿದ್ದು ನಮ್ಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಮತ್ತು ಇದನ್ನು ಚೆನ್ನಾಗಿ ಕುದಿಸ್ಕೊಳೋಣ. ಒಂಥರ ಗ್ರೇವಿ ಟೈಪ್ ಇರ್ಬೇಕು ನಮಗೆ ಆಲೂಗಡ್ಡೆ ಪಲ್ಯ ಅಂತಂದ್ರೆ. ಎಸ್, ಈಗ ನೋಡಿರಿ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಬರೀ ನೆಕ್ಸ್ಟು ದೋಸೆ ಮಾಡೋಣ ಅಂತ. ಈ ದೋಸೆ ಒಳಗೆ ದೋಸೆ ಮಾಡ್ಬೇಕು ನೋಡ್ರಿ. ಎಷ್ಟು ದಿನ ಆಗೈತಿ ಈ ದೋಸೆ ಹಂಚೊಳಗೆ ದೋಸೆ ಮಾಡಿ. ಯಾವಾಗ ಮಾಡಿದ್ದು ಅಂತಂದ್ರೆ ನಮ್ಮ ದೊಡ್ಡಮ್ಮ ಬಂದಾಗ ರಾಗಿ ಮತ್ತು ಹೆಸ್ರು ಕಾಳು ದೋಸೆ ಮಾಡಿದ್ದೆ. ಸೊ ಅದೇ ದಿನ ಚಪಾತಿ ಮಾಡೋದು ಬಂದಿತ್ತು. ಮತ್ತೊಂದು ಹಂಚು ಏನಿಡ್ಲಿ ಅಂತ ಇದ್ದ ಹಂಚಿನಾಗ ಚಪಾತಿ ಮಾಡಿಬಿಟ್ಟಿದ್ದೆ. ಚಪಾತಿ ಮಾಡಿ ನೆಕ್ಸ್ಟ್ ಮತ್ತೆ ದೋಸೆ ಹಾಕಕ್ಕೆ ಹೋಗ್ತೀನಿ, ಒಟ್ಟು ದೋಸೆನ ಬರಲಿಲ್ಲ. ಸೊ ಹಂಗೆ ಮೂಲಿಗೆ ಇಟ್ಬಿಟ್ಟೆ ನೋಡ್ರಿ. ಸೊ ಇದನ್ನ ಈಗ ಮತ್ತೆ ಸೀಸ್ನಿಂಗ್ ಮಾಡಿ ಯೂಸ್ ಮಾಡಬೇಕು. ತೊಳ್ಕೊಂಡು ಎಣ್ಣೆ ಹಚ್ಕೊಂಬರ್ತೀನಿ ಈಗ. ಎಸ್, ಈಗ ನೋಡ್ರಿ ತೊಳ್ಕೊಂಡು ದೋಸೆ ಹಂಚು ಕಾಯಕ್ಕೆ ಇಟ್ಟೇನಿ. ಈಗ ಇದಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಕಾಸ್ಕೊಂಡು ನೋಡಿ. ಸೊ ಇದು ಕಾಯೋರಾಗ ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಬರ್ತೀನಿ. ಎಣ್ಣೆ ಹಚ್ಚಿ ಚೆನ್ನಾಗಿ ಕಾಸ್ಕೋಬೇಕು. ಇದು ಇದೇನು ಹೊಗೆ ಬರಕತ್ತಲ್ಲ, ಸೊ ಹೊಗೆ ಬರಂಗ ಚೆನ್ನಾಗಿ ಕಾಸ್ಕೋಬೇಕು. ಮಿಡಲ್ಲ ಚೆನ್ನಾಗಿ ಕಾದಿರ್ತೈತಿ ನೋಡ್ರಿ. ಹಾಂ, ದಂಡಿಗೆ ಅತ್ತಾಗೆ ತಗೋಗಿ ಎಣ್ಣೆ ನಿಂತಿರ್ತೈತಿ. ಈಗ ಒಂದು ಸ್ವಲ್ಪ ಆರಿಂದ ತೊಳ್ಕೊಂಡು ಮತ್ತೆ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡೋದು.
ಮತ್ ವಾಪಸ್ ಯಾಕ
ಹಾಂ
ವಾಪಸ್ ಯಾಕೆ ಇದನ್ ಮಾಡಾಕತ್ತೀಯ?
ಹ್ಞೂ, ಇದು ಸೀಸ್ನಿಂಗ್ ಮಾಡಾಕತ್ತೀನವ. ದೋಸೆ ಬರೋಲ್ಲ ಇದ್ರ ಹೋಗಿ ಅದಕ್ಕೆ. ಸೊ ಸೋಪ್ ಹಾಕಿ ತೊಳೆದು ಮತ್ತೊಮ್ಮೆ ಎಣ್ಣೆ ಹಚ್ಚಿ ಫ್ರೈ ಮಾಡೋಣ ಈಗ. ಈಗ ನೋಡ್ರಿ ಮತ್ತೆ ನಾನು ಹಂಚ್ ಕಾಯಕ್ಕೆ ಇಟ್ಟೀನಿ. ಇದಕ್ಕೆ ಈಗ ಎಣ್ಣೆ ಹಚ್ಕೊಂಡು ನೋಡ್ರಿ, ಹೊರಗೆ ಭಾಳ ಭಾಳ ಡಿಸ್ಟರ್ಬೆನ್ಸ್ ಬರೋದಂತಿ ವರ್ಕ್ ಮಾಡಕ್ಕಂತಾರ. ಮಾತಾಡೋದು ಎಷ್ಟರ ಮಟ್ಟಿಗೆ ನಿಮ್ಗೆ ಕೇಳಾಕತ್ತೈತೋ ಇಲ್ಲ. ಮತ್ತೆಲ್ಲಿ ಡಬಲ್ ಡಬಲ್ ಕೆಲಸ ಮಾಡೋದಾಗತ್ತೆ. ಕೇಳಿಸ್ಲಿಲ್ಲ ಅಂದ್ರೆ ಸರಿ, ಬರೀ ಗೊಯ್ ಅಂತ ಬರೀ ಡಿಸ್ಟರ್ಬೆನ್ಸ್ ಇತ್ತಂದ್ರೆ ಮತ್ತೆ ನಾ ನೀವು ವಾಯ್ಸ್ ಕೊಡ್ಬೇಕಾಗತ್ತೆ ನೋಡ್ರಿ. ಡಬಲ್ ಕೆಲಸ ಆಗದಿದ್ರೆ ಸಾಕು. ಸೊ ಇದಕ್ಕೆ ಎಣ್ಣೆ ಹಚ್ಕೊಂಡು ಕಟ್ ಮಾಡ್ಕೊಂಡು ಒಂದು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳೋಣ. ಮನಿ ಎಲ್ಲ ಹೊಗೆ ಆಗೈತಿ, ಕಿಟಕಿ ತೆಗಿಬೇಕನ್ಸುತ್ತ ಹೊರಗೆ ಡಿಸ್ಟರ್ಬೆನ್ಸ್ ಮಾಡಿದ್ರೆ. ನೋಡ್ರಿ, ಚಂದಾಗಿ ಫ್ರೈ ಮಾಡ್ಕೋಬೇಕು ಎಲ್ಲ ಕಡೆ.
ಉಳ್ಳಾಗಡ್ಡಿ ಫ್ರೈ ಮಾಡಿ ಏನ್ ಮಾಡ್ತಿ?
ಉಳ್ಳಾಗಡ್ಡಿ ಫ್ರೈ ಮಾಡಿ ನಿನಗ ತಿನ್ನಿಸ್ತೀನಿ.
ನೀ ನೀ ತಿನ್ನಾಕ ನೀ ನೀ ಫ್ರೈ ಮಾಡಾಕತ್ತಿ.
ಇಲ್ಲ, ನಿನಗಂದ್ರೆ ಮತ್ತೆ ಸ್ಪೆಷಲ್ ಕೇಳಿ ಅಲ್ಲ, ಅದಕ್ಕೆ ನಿನ್ಗ ಫ್ರೈ ಮಾಡಿ ಬಟಾಟೆ ಪಲ್ಯನ ಇನ್ನು ಮಾಡಿ ಇದನ್ನು ಕೊಡೋದು ಸ್ಪೆಷಲ್ ಅಂತೇಳಿ.
ನಾ ಬಟಾಟೆ ಪಲ್ಯ ಕೇಳಿ. ಇಲ್ಲ,
ಇಲ್ಲ,
ನಾ ತಗೊಳಂಗಿಲ್ಲ ನಿಂಗ ವಾಪಸ್ ನಿನ್ ಬಾಯಾಗ.
ಯಾವಾಗಲೂ ಏನು ಏನು ಸ್ಪೆಷಲ್ ಮಮ್ಮಿ, ಏನು ಸ್ಪೆಷಲ್ ಮಾಡ್ತೀನಿ ಅಂತ ಕೇಳ್ತಿಲ್ಲ, ಅದಕ್ಕೆ ನಿನಗಾಗಿ ಸ್ಪೆಷಲ್ ಉಳ್ಳಾಗಡ್ಡಿ ಫ್ರೈ ಮಾಡಕತ್ತೀನಿ. ಎಸ್, ಈಗ ನೋಡ್ರಿ ಉಳ್ಳಾಗಡ್ಡಿ ಕರಗಾಗ್ಯಾವು. ಸೊ ಇವನ್ನ ತೆಗೆದು ತೊಳ್ಕೊಂಡು ಬರೋಣಂತ. ಈ ಸಲ ಸೋಪ್ ಹಚ್ಚಿ ತೊಳಿಬಾರದು ನೋಡ್ರಿ, ಹಂಗೆ ನೀರು ಹಾಕಿ ತೊಳ್ಕೊಂಬರ್ಬೇಕು. ಎಸ್, ಈಗ ನೋಡ್ರಿ ದೋಸೆ ತೊಳ್ಕೊಂಡು ಈಗ ಮತ್ತೆ ಕಾಯಕಿಟ್ಟೇನಿ. ಇದಕ್ಕೆ ಮತ್ತೆ ಎಣ್ಣೆ ಹಚ್ಬೇಕೀಗ. ಸೋಪ್ ಹಚ್ಚಲಾರ್ದ ಹಂಗೆ ನೀರು ಹಾಕಿ ತೊಳ್ಕೊಂಬರ್ಬೇಕು ನೋಡ್ರಿ ಎರಡನೇ ಸಲಕ್ಕೆ. ಫಸ್ಟ್ ಸಲ ಅಷ್ಟ ಚೆನ್ನಾಗಿ ಕಾಸಿರ್ತೀವಲ್ಲ ಏರು ಹಂಚದ ಸಲ ಸೋಪ್ ಹಚ್ಚಿ ತೊಳ್ಕೊಬೇಕು ಫಸ್ಟ್. ಎರಡನೇ ಸಲ ಉಳ್ಳಾಗಡ್ಡಿ ಫ್ರೈ ಮಾಡಿಂದ ಸೋಪ್ ಹಚ್ಚಿ ತೊಳಿಬಾರ್ದು. ಸೊ ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ದೋಸೆ ಹಾಕೊಂಡು ಈಗ.
One hundred, one hundred,
so ನೆನ್ನೆ ನೈಟ್ನ ಹಿಟ್ಟು ರುಬ್ಕೊಂಡಿದ್ದೆ ದೋಸೆ ಮಾಡೋಕೆ.
one hundred, one hundred.
ಹೆಂಗೆ ಬರ್ತಾವೋ ಏನೋ,
No, no, no.
First dosa ಅಂತೂ ಚಲೋ ಬರಂಗಿಲ್ಲ. ಎರಡನೇದು ನೋಡು ಹೆಂಗೆ ಬರ್ತದಂತ.
Serial one hundred ninety-seven episode. No, no, no. ನಾವು ಫಸ್ಟ್ ಹಾಕ್, ನಂಗೆ ಲಾಸ್ಟ್ ಹಾಕ್.
ಹಾಕ್ತೀನಿ ಹಾಕ್ತೀನಿ, ಇಬ್ರು ಬಡ್ದಾಡ್ಬೇಡ್ರಿ.
ಅವ ಮತ್ತೆ ಮತ್ತೆ ಜಗಳ ಮಾಡ್ತಾನೆ, ಯಾರು ನಂಗೆ ಕೊಡ್ಲಿಲ್ಲ ಅಂತ.
ಓ ಮೈ ಗಾಡ್, ಬಂತು ನೋಡ್ರಿ ದೋಸೆ. ಇದ್ರೊಳಗೆ ದೋಸೆ ಒಂದು ಬಿಟ್ಟು ಬೇರೆ ಏನೂ ಮಾಡಬಾರ್ದು ನೋಡ್ರಿ. ಅಂದ್ರೆ ಇದು ದೋಸೆ ಅಂತೂ ಚಲೋ ಇರ್ತೈತಿ. ನಾ ಇನ್ನೂ ಹೋಳಿಗೆ ಅದು ಮಾಡ್ಬೇಕಂತ ಅನ್ಕೊಂಡಿದ್ದೆ ಇದ್ರೊಳಗೆ. ಅಂತೂ ಇಂತೂ ದೋಸೆ ಬರಾಕತ್ತವು. ಎಷ್ಟು ದಿನ ಆಗೈತಿ ಇದ್ರೊಳಗೆ ಒಟ್ಟ ಮಾಡೇ ಇರಲಿಲ್ಲ. ನೀವು ಹತ್ರ ಹತ್ರ ಒಂದು ಎರಡು ತಿಂಗಳನ ಆಗಕ್ಕೆ ಬಂತೇನೋ.
ನಂಗೆ ಹಾಕನ್ನಿ.
ಹಾಕ್ತೀನಿ ದಡಿ ನಿಂತ. ಸೊ ಎರಡನೇ
ಅದನ್ನೇ ಕುರುಮ್ ಕುರುಮ್ ಮಾಡು, ಕುರುಮ್ ಕುರುಮ್.
ಕುರುಮ್ ಕುರುಮ್ ಮಾಡಲಿ.
ಹಂಗ ಖಾರನು ಎಲ್ಲ ಖಾರ.
ದಂಡಿಗೆ ಹೋಗಿ ನಿಂತು ಬಿಡ್ತೈತಿ ಎಣ್ಣೆ ಹಾಕಿದ್ದು. ಫಸ್ಟ್ ದೋಸೆ ಹಾಕುವಾಗ ಮಾತ್ರ ಹಂಚಿಗೆ ಎಣ್ಣೆ ಹಚ್ಚಿ ನೋಡ್ರಿ. ಸೊ ಈ ಸೆಕೆಂಡ್ ದೋಸೆ ಹಾಕುವಾಗ ಹಂಚಿಗೆ ಎಣ್ಣೆ ಹಾಕಿಲ್ಲ, ದೋಸೆ ಮ್ಯಾಗ ಅಷ್ಟೇ ಹಾಕಿನಿ. ಸ್ವಲ್ಪ ಹಚ್ಕೊಡ್ತೀನಿ ಪಲ್ಯ.
ಖಾರ ಹಾಕ್ಬೇಡ ನಂಗೆ.
ಹ್ಞೂ ತಗೋ, ಎಲ್ಲ ಖಾಲಿ ಮಾಡ್ಬೇಕು ಮತ್ತೆ, ಏನು ಉಳ್ಸೋಂಗಿಲ್ಲ ಏನು?
ನಾವು ವಟಾಣಿ ತಿನ್ನಂಗಿಲ್ಲ.
ಹ್ಞೂ
ಎಲ್ಲಾ ಕಡೆ ಯಾಕ್ ಹಾಕತ್ತಿ?
ಹ್ಞೂ ಅಂತೂ ದೋಸೆ ಚಲೋ ಹೇಳಕ್ಕಂತಾವು. ಹ್ಞೂ ಹ್ಞೂ ಸಾಕ.
ಬರ್ರಿ ಗೈಸ್, ನಮ್ಮ mummy after the long time ನನ್ನ ಫೇವ್ರೇಟ್ ಬಟಾಟಿ ಪಲ್ಯ ಮಾಡಿದಾಳು ಬ್ರೇಕ್ಫಾಸ್ಟಿಗೆ.
ಹ್ಞೂ
ಈಗ ನಾ ಬ್ರೇಕ್ಫಾಸ್ಟ್ ಮಾಡಾಕತ್ತೇನಿ. ಆ- ಮಸ್ತ್ ಬ್ಯಾಟಿಂಗ್ ಮಾಡೋನು ಬರ್ರಿ.
ಹ್ಞೂ ನಾಷ್ಟ ಮಾಡವ, ನಿನ್ನ ಫೇವ್ರೇಟ್ ಪಲ್ಯ ಹೆಂಗಾಗೈತೆ ಅಂತೇಳಿ. ನನಗೇನಾದ್ರು ಚಲೋ ಆಗೈತೆ ಇಲ್ಲೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಆಲೂಗಡ್ಡೆ ಪಲ್ಯಕ್ಕೆ ವಟಾಣಿ ಕಾಳು ಹಾಕಿ ಮಾಡೇನಿ. ಅದು ಅನ್ವಿತಾ ಹೇಳಿದಕ್ಕೆ ಹಾಕೀನಿ.
ಮಸ್ತ್ ಆಗೈತಿ.
ಮಸ್ತಾಗೈತಿ.
ನಂಗೆ ವಟಾಣಿ ನಾನು ಇಷ್ಟ ಆಗಲಿಲ್ಲ.
ಹ್ಞೂ ಆಗಲಿಲ್ಲ ನಿನಗೆ? ಎಸ್ ಫ್ರೆಂಡ್ಸ್, ನೋಡ್ರಿ ಮಕ್ಕಳದೆಲ್ಲ ನಾಷ್ಟ ಆಯ್ತು. ಆ್ಯಂಡ್ ನಂದು ಈಗ ನಾಷ್ಟ ಆಯಿತು. ನಾಷ್ಟ ಮಾಡಿ ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಾಂಡೆ ಮತ್ತು ಬಟ್ಟೆ ಎಲ್ಲ ತೊಳೆದಕ್ಕೆ ಒಣಹಾಕಿ ಈಗ ನೋಡ್ರಿ ಮಧ್ಯಾಹ್ನ ಮ್ಯಾಗ ಹಾಲಿನ ಮ್ಯಾಗಿನ ಕೆನೆ ತೆಗ್ದಿರಲಿಲ್ಲ, ಮರ್ತ ಬಿಟ್ಟಿನಿ. ಆ್ಯಕ್ಚುಲಿ ಬೆಳಗ್ಗೆನ ತೆಗ್ದಿರ್ತಿದ್ದೆ, ನೋಡ್ತೀನಿ ಇವತ್ತು ಹಾಲ ಕಾಸಿಲ್ಲಲ್ಲ ಅಂಥೇಳಿ. ಸೊ ಈಗ ನೆನಪಾಯಿತು. ಸೊ ಹಾಲಿನ ಮ್ಯಾಗಿನ ಕೆನೆ ತೆಗೆದಿಡ್ತೀವಿ. ಸೊ ಮನ್ಯಾಗನ ನಾವು ಬೆಣ್ಣೆ ತುಪ್ಪ ಎಲ್ಲ ಮಾಡ್ಕೊತೀವಿ ನೋಡಿರಿ. ಒಂದು ಹಾಲಿಂದ ಮೊಸರು ಆಗ್ತೈತಿ ಆ್ಯಂಡ್ ಮಜ್ಜಿಗೆ ಆಗ್ತೈತಿ, ಬೆಣ್ಣೆ ಆಗ್ತೈತಿ, ತುಪ್ಪ ಆಗ್ತೈತಿ ನೋಡಿರಿ. ಇಷ್ಟೂ ಮನ್ಯಾಗ ಮಾಡ್ಕೊತೀವಿ. ಒಮ್ಮೆ ಜಾಸ್ತಿ ತುಪ್ಪ ಬೇಕಾದಾಗ ಅಷ್ಟೇ ಹೊರಗಿನ ಬೆಣ್ಣೆ ತರಿಸ್ಕೊಂಡಿರ್ತೀವಿ. ಸೊ ಬೆಣ್ಣೆ ಅಂತೂ ಆಲ್ಮೋಸ್ಟ್ ನಮ್ಮ ಮನ್ಯಾಗ ಇದ್ದೇ ಇರ್ತೈತಿ, ತುಪ್ಪ ಮತ್ತು ಬೆಣ್ಣೆ ಮನ್ಯಾಗನ ಮಾಡ್ಕೊತೀವಿ. ಜಸ್ಟ್ ಏನಿಲ್ಲ, ಹಾಲಿನ ಮ್ಯಾಗಿಂದ ಕೆನಿನ ಈಗಿನ ಸಪ್ರೇಟಾಗಿ ತೆಗ್ದು ಇಡಾಕಂತೀನಿ ಫ್ರೆಂಡ್ಸು. ಸೊ ಈ ರೀತಿಯಾಗಿ ಒಂದು ಸಟ್ಟ ಒಳಗೆ ಹಾಕಿಟ್ಬಿಟ್ಟಿರ್ತೀವಿ, ಒಂದು ಗ್ಲಾಸ್ ಒಳಗೆ ಅಥವಾ ಸಟ್ಟ ಒಳಗೆ ಈ ರೀತಿ ಹಾಕಿಟ್ಕೊತೀವಿ. ಈಗ ಆಲ್ರೆಡಿ ಅದ್ರೊಳಗೆ ಟೂ ಡೇಸ್ದು ಹಾಲಿನ ಮ್ಯಾಗಿನ ಕೆನೆ ಐತಿ ನೋಡಿರಿ. ಮಜ್ಜಿಗೆ ಮಾಡಿರ್ತೀವಲ್ಲ, ಸೊ ಅದೇ ಮಜ್ಜಿಗೆನೇ ಸ್ವಲ್ಪ ಹಾಕಿರ್ತೀವಿ, ಅದು ಹೆಪ್ಪಾಗುತ್ತೆ ಕೆನೆ. ಈಗ ನೋಡಿರಿ ಕಾಯಕ್ಕೆ ಇಡಾಕಂತೀನಿ. ಅದು ಒಂದು ನಾಲ್ಕು ದಿನ ಆಗಿಂದ ಗಟ್ಟಿಗೆ ಕೆನೆ ಮೊಸರು ಥರ ಆಗಿರ್ತೈತಿ. ಅಂದ್ರೆ ಬರೀ ಕೆನೆ ಹಾಕಿಟ್ಟಿರ್ತೀವಲ್ಲ, ಸೊ ಒಂದು ನಾಲ್ಕು ದಿನ ಅಥವಾ ಐದು ದಿನ ಆಗಿಂದ ಚೆನ್ನಾಗಿ ನೀರು ಹಾಕಿ ಕಟ್ಟಿಬೇಕು. ಸೊ ಕಟ್ಟಿದಾಗ ಇಲ್ಲಿ ತೋರಿಸ್ತೀನಿ ನೋಡ್ರಿ, ಆಲ್ರೆಡಿ ಮಾಡಿ ಇಟ್ಟೈತಿ. ಅದು ಈಗ ಮೂರು ದಿನ ಆಗೈತಿ, ಇನ್ನೊಂದು ದಿನ ಎರಡು ದಿನ ಬಿಟ್ಟು ಮಾಡ್ತೀವಿ ಬೆಣ್ಣೆ. ಸೊ ನೋಡ್ತಾ ಇರ್ಬೋದು, ಇಷ್ಟು ಬೆಣ್ಣೆ ಮಾಡಿ ಇಟ್ಟೈತಿ, ನೋಡ್ತಾ ಇರ್ಬೋದು. ಹಾಲಿಗೆ ಹಾಲಿನೂ ಆಗುತ್ತಾ, ಬೆನ್ನಿಗೆ ಬೆನ್ನಿನೂ ಆಗುತ್ತಾ, ಮತ್ತು ನಮಗೆ ಮಜ್ಜಿಗೆನೂ ಬೇಕು, ಮತ್ತು ಮಜ್ಜಿಗೆನೂ ಆಗ್ತೈತಿ. ಆ್ಯಂಡ್ ತುಪ್ಪನೂ ಆಗ್ತೈತಿ. ಸೊ ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮ್ ಎರಡು ಸಲ ಬೆಣ್ಣೆ ಮಾಡಿದಾಗ ನೋಡ್ರಿ ಕಾಸಿ ತುಪ್ಪ ಮಾಡಿ ಇಟ್ಕೊಂಡಿವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ವೈಟಾಗಿ ಪ್ಯೂರ್ ತುಪ್ಪ ಐತಿ ನೋಡ್ರಿ. ಮತ್ತು ಬೆಣ್ಣೆ ಉಂಡು ಉಳಿದಿರೋ ಅಂತಹ ಬೆಣ್ಣೆನ ಕಾಸಿ ಇಟ್ಕೊಂಡಿರೋದು ಇದನ್ನು ತುಪ್ಪನ ಬಿಸಿ ಬಿಸಿ ರೊಟ್ಟಿ ಅದು ಮಾಡಿದಾಗ ಮತ್ತು ಹಿಂಗೆ ರವೆ ರೊಟ್ಟಿ ಹಿಂಗೆ ಏನಾದರೂ ಮಾಡಿದಾಗ ಬೆಣ್ಣೆ ಬೇಕಾಗ್ತೈತಿ. ಹಸಿಕಾಯಿ ಹಿಂಡಿ ಜೊತೆ ಎಲ್ಲ ಚೆನ್ನಾಗಿರ್ತೈತಿ. ತಾಲಿಪಟ್ಟದು ಮಾಡಿದಾಗ ಬೆಣ್ಣೆ ಚೆನ್ನಾಗಿರ್ತೈತಿ. ಸೊ ಅವಾಗೆಲ್ಲ ಉಂಡು ಉಳ್ದಿರೋ ಅಂತಹ ಬೆಣ್ಣೆನ ಕಾಸಿ ತುಪ್ಪ ಮಾಡಿ ಇಟ್ಕೊಂಡಿವಿ. ಇನ್ನೂ ಸ್ವಲ್ಪ ಉಳ್ದೈತಿ, ಅದು ನಮ್ಮ ಸಪ್ರೇಟ್ ಇನ್ನೊಂದು ಡಬ್ಬಕ್ಕೆ ಹಾಕಿ ಇಟ್ಟೇನಿ. ಸೊ ಇದು ಈಗ ಜಸ್ಟ್ ಯೂಸ್ ಮಾಡೋಕೆ ಇದೇ ರೀತಿ ನಾವು ಮನ್ಯಾಗ ಮಾಡ್ಕೊತೀವಿ ನೋಡ್ರಿ. ಇತ್ತೀಚೆಗಂತೂ ಬೆಣ್ಣೆ ಹೊರಗೆ ತೊಗೊಳಕಂತಿಲ್ಲ, ಈಗ ತೊಗೊಳೋದು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟಿವಿ. ಹೆಂಗಿದ್ರು ಹಾಲು ತರ್ತೀವಲ್ಲ, ಹಾಲಿನ ಮ್ಯಾಗಿನ ಕೆನೆನ ತೆಗೆದಿಟ್ಕೊಂಡು ತೆಗೆದಿಟ್ಕೊಂಡು ತುಪ್ಪ ಮಾಡಿ ಇಟ್ಕೊಂಡ್ರೆ ಆತು ಅಂಥೇಳಿ ಅಂದ್ಕೊಂಡಿವಿ. ಸೊ ತೊಗೊಳಕಂತಿಲ್ಲ. ಸೊ ನೀವು ಇದೇ ರೀತಿ ನೋಡ್ತಿರೋಂಥ ವ್ಯೂವರ್ಸು ಮನ್ಯಾಗನ ಬೆಣ್ಣೆ ತುಪ್ಪ ಎಲ್ಲ ಮಾಡ್ಕೊತೀರಿನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮಾಡಂಗಿಲ್ಲ ಅಂತಂದ್ರೆ ಅದೇನು ಈಸಿನೇ ಐತೆ, ಅದೇನು ದೊಡ್ಡ ಮಹಾ ಕಷ್ಟ ಏನಿಲ್ಲ. ಹಾಲಿನ ಮ್ಯಾಗಿನ ಕೆನೆನ ತೆಗೆದು ಇಟ್ಕೊಂಡು ತೆಗೆದು ಇಟ್ಕೊಂಡು ಒಂದು ಮೂರು ದಿನ ನಾಲ್ಕು ದಿನ ನಮ್ಮ ಮನೆ ಮತ್ತು ಫ್ರಿಜ್ಜುನು ಇಲ್ಲಿ ಮತ್ತು ನೋಡಿದ್ರೆ ನಾಲ್ಕು ದಿನಕ್ಕೆ ಹಿಂಗೆ ಐದು ದಿನಕ್ಕೆ ಅದೇನು ಕೆಡಂಗಿಲ್ಲ. ಅದೇನು ಮೊಸರು ಮೂರು ದಿನ ನಾಲ್ಕು ದಿನ ಸ್ಟೋರ್ ಮಾಡಿ ಇಟ್ಕೊಂಡು ಕೆನೆನ ಚೆನ್ನಾಗಿ ಕಟ್ಟಿಬೇಕು. ಎಷ್ಟು ಜೋರಾಗಿ ಕಟ್ಟಿತೀವಲ್ಲ ಅಷ್ಟು ಚೆನ್ನಾಗಿ ಬೆಣ್ಣೆ ಬರ್ತೈತೆ ನೋಡಿರಿ. ಬಿಟ್ಟು ಬಿಟ್ಟು ಕಟ್ಟಿಬೇಕು, ಏಕ ಕಟ್ಟಿಬಾರ್ದು, ಮತ್ತು ಬೆಣ್ಣೆ ಬರೋಂಗಿಲ್ಲ. ಒಂದು ಸ್ವಲ್ಪ ಕಟ್ಟಿಬೇಕು ಬಿಡಬೇಕು, ಮತ್ತು ಕಟ್ಟಿಬೇಕು ಬಿಡಬೇಕು, ಆವಾಗ ಬೆಣ್ಣೆ ಚೆನ್ನಾಗಿ ಬರ್ತೈತಿ. ಸೊ ನನಗಿಂತ ಹಸ್ಬೆಂಡ್ ಚೆನ್ನಾಗಿ ಕಟ್ಟಿತಾರೆ ಜೋರಾಗಿ. ಸೊ ಅವರಿದ್ದರು ಅಂತಂದ್ರೆ ಅವ್ರಿಗೆ ಹೇಳಿರ್ತೀನಿ ಕಟ್ಟಿದ್ ಕೊಡ್ರಿ ಅಂತೇಳಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ನಿಮ್ಗೆ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆಗಿರ್ತೈತಿ ಅಂತೇಳಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಇದೇ ರೀತಿ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.